Hi students, welcome to Anu Educational Channel. ಐದನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಐದು, ಭಿನ್ನರಾಶಿಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ಎರಡು ಮತ್ತು ಅಭ್ಯಾಸ ಐದು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಐದು ಪಾಯಿಂಟ್ ನಾಲ್ಕರ ಪ್ರಶ್ನೆಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಒಂದು, ಕೆಳಗಿನ ಭಿನ್ನರಾಶಿಗಳನ್ನು ಸುಲಭ ರೂಪದಲ್ಲಿ ಬರೆಯಿರಿ. ಇಲ್ಲಿ ಹತ್ತು ಭಿನ್ನರಾಶಿಗಳನ್ನು ಕೊಡಲಾಗಿದೆ. ಈ ಭಿನ್ನರಾಶಿಗಳನ್ನು ಈಗ ನಾವು ಸುಲಭ ರೂಪದಲ್ಲಿ ಬರೆಯಬೇಕು. ಅಂದರೆ ಇಲ್ಲಿ ನಾವು ಈ ಎರಡೂ ಸಂಖ್ಯೆಗಳು ಯಾವ ಮಗ್ಗಿಯಿಂದ ಭಾಗವಾಗುತ್ತದೆಯೋ ಆ ಮಗ್ಗಿಯಿಂದ ಭಾಗವಾಗಿಸಿ ಇಲ್ಲಿ ಸುಲಭ ರೂಪದಲ್ಲಿ ಬರೆಯಬೇಕಾಗುತ್ತದೆ. ಮೊದಲನೇ ಪ್ರಶ್ನೆ ಹದಿನಾರನೆಯ ಎಂಟು. ಇಲ್ಲಿ ನೀವು ಎಂಟು ಮತ್ತು ಹದಿನಾರು ಎಂದು ಎರಡು ಸಂಖ್ಯೆಗಳನ್ನು ನೋಡಬಹುದು. ಇಲ್ಲಿ ಎಂಟು ಒಂದ್ಲೆ ಎಂಟು, ಎಂಟೆರಡ್ಲೆ ಹದಿನಾರು. ಇಲ್ಲಿ ಎಂಟರಿಂದ ಈ ಎರಡು ಸಂಖ್ಯೆಗಳನ್ನು ಭಾಗ ಮಾಡಬಹುದಾಗಿದೆ. ಆದ್ದರಿಂದ ಎಂಟು ಬೈ ಹದಿನಾರರ ಸುಲಭ ರೂಪ ಒಂದು ಬೈ ಎರಡು ಎಂದು ಬರೆಯಬೇಕು. ಐದು ಬೈ ಹತ್ತು, ಇಲ್ಲೂ ಕೂಡ ಐದು ಒಂದ್ಲೆ ಐದು, ಐದೆರಡ್ಲೆ ಹತ್ತು ಈ ರೀತಿಯಾಗಿ ಬರೆಯಬಹುದು. ಇದರ ಸುಲಭ ರೂಪವೂ ಕೂಡ ಒಂದು ಬೈ ಎರಡು ಆಗಿದೆ. ಇಲ್ಲಿ ಮೂರನೇ ಪ್ರಶ್ನೆ ಐವತ್ನಾಲ್ಕು ಬೈ ಒಂದು ನೂರ ಎಂಟು ಎಂದು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಐವತ್ನಾಲ್ಕು ಒಂದ್ಲೆ ಐವತ್ನಾಲ್ಕು, ಐವತ್ನಾಲ್ಕು ಎರಡ್ಲೆ ಒಂದು ನೂರ ಎಂಟು. ಆದ್ದರಿಂದ ಐವತ್ನಾಲ್ಕು ಬೈ ಒಂದು ನೂರ ಎಂಟರ ಸುಲಭ ರೂಪ ಒಂದು ಬೈ ಎರಡು ಆಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ನಾಲ್ಕು ಬೈ ಇಪ್ಪತ್ತು. ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕೈದ್ಲೆ ಇಪ್ಪತ್ತು ಈ ರೀತಿಯಾಗಿ ನಾವು ಭಾಗ ಮಾಡಬಹುದು. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕೈದ್ಲೆ ಇಪ್ಪತ್ತು. ಆದ್ದರಿಂದ ಸುಲಭ ರೂಪ ಒಂದು ಬೈ ಐದು ಆಗಿದೆ. ಪ್ರಶ್ನೆ ನಂಬರ್ ಐದು, ಮೂರು ಬೈ ಹದಿನೈದು. ಇಲ್ಲಿ ಮೂರರ ಮಗ್ಗಿಯಲ್ಲಿ ಈ ಎರಡು ಸಂಖ್ಯೆಗಳನ್ನು ನಾವು ಭಾಗ ಮಾಡಬಹುದು. ಮೂರು ಒಂದ್ಲೆ ಮೂರು, ಮೂರು ಐದ್ಲೆ ಹದಿನೈದು. ಇಲ್ಲಿ ಸುಲಭ ರೂಪ ಒಂದು ಬೈ ಐದು ಬಂದಿದೆ. ಪ್ರಶ್ನೆ ನಂಬರ್ ಆರು, ಹನ್ನೆರಡು ಬೈ ಹದಿನಾರು ಎಂದು ಕೊಡಲಾಗಿದೆ. ಇಲ್ಲಿ ಹನ್ನೆರಡು ಬೈ ಹದಿನಾರು ಎಂದರೆ ಈ ಎರಡು ಸಂಖ್ಯೆಗಳನ್ನು ನಾವು ನಾಲ್ಕರ ಮಗ್ಗಿಯಿಂದ ಭಾಗ ಮಾಡಬಹುದು. ಇಲ್ಲಿ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು ಬರುತ್ತದೆ. ಆದ್ದರಿಂದ ನಾವು ಸುಲಭ ರೂಪವಾಗಿ ಮೂರು ಬೈ ನಾಲ್ಕು ಎಂದು ಹದಿನಾರನೇ ಹನ್ನೆರಡನ್ನು ಬರೆಯಬಹುದಾಗಿದೆ. ಪ್ರಶ್ನೆ ನಂಬರ್ ಏಳು, ಒಂಬತ್ತು ಬೈ ಇಪ್ಪತ್ತೇಳು. ಈ ಎರಡು ಸಂಖ್ಯೆಗಳನ್ನು ನಾವು ಒಂಬತ್ತರ ಮಗ್ಗಿಯಲ್ಲಿ ಭಾಗ ಮಾಡಬಹುದು. ಒಂಬತ್ತು ಒಂದ್ಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಇಲ್ಲಿ ಒಂಬತ್ತು ಬೈ ಇಪ್ಪತ್ತೇಳರ ಸುಲಭ ರೂಪ ಒಂದು ಬೈ ಮೂರು ಆಗಿದೆ. ಪ್ರಶ್ನೆ ನಂಬರ್ ಎಂಟು, ಮೂವತ್ತಾರು ಬೈ ನಲವತ್ತೆಂಟು ಎಂದು ಕೊಡಲಾಗಿದೆ. ಇಲ್ಲಿ ನಾವು ಹನ್ನೆರಡರ ಮಗ್ಗಿಯಿಂದ ಈ ಎರಡು ಸಂಖ್ಯೆಗಳನ್ನು ಭಾಗಿಸಬಹುದು. ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ಆದ್ದರಿಂದ ಮೂವತ್ತಾರು ಬೈ ನಲವತ್ತೆಂಟರ ಸುಲಭ ರೂಪ ಮೂರು ಬೈ ನಾಲ್ಕು ಆಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಇಪ್ಪತ್ನಾಲ್ಕು ಬೈ ಐವತ್ತಾರು. ಇಲ್ಲಿ ಈಗ ನೀವು ಇಪ್ಪತ್ನಾಲ್ಕು ಮತ್ತು ಐವತ್ತಾರು ಎಂದು ಎರಡು ಸಂಖ್ಯೆಗಳನ್ನು ನೋಡಬಹುದು. ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ನಾವು ಎಂಟರಿಂದ ಭಾಗಿಸಬಹುದಾಗಿದೆ. ಇಲ್ಲಿ ಎಂಟು ಮೂರಲೆ ಇಪ್ಪತ್ನಾಲ್ಕು, ಎಂಟೇಳಲೆ ಐವತ್ತಾರು. ಆದ್ದರಿಂದ ಇಪ್ಪತ್ನಾಲ್ಕು ಬೈ ಐವತ್ತಾರರ ಸುಲಭ ರೂಪ ಮೂರು ಬೈ ಏಳು ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಹತ್ತನ್ನು ಗಮನಿಸಿ. ಇಪ್ಪತ್ನಾಲ್ಕು ಬೈ ಎಪ್ಪತ್ತೆರಡು ಎಂದು ಕೊಡಲಾಗಿದೆ. ಇಲ್ಲಿ ಇಪ್ಪತ್ತೊಂದು ಒಂದಲೇ ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರಲೆ ಎಪ್ಪತ್ತೆರಡು. ಆದ್ದರಿಂದ ಇಲ್ಲಿ ಇಪ್ಪತ್ನಾಲ್ಕು ಬೈ ಎಪ್ಪತ್ತೆರಡರ ಸುಲಭ ರೂಪವನ್ನಾಗಿ ನಾವು ಒಂದು ಬೈ ಮೂರನ್ನು ಬರೆಯಬೇಕಾಗುತ್ತದೆ. ಇಲ್ಲಿ ಕೊಟ್ಟಿರುವ ಹತ್ತು ಪ್ರಶ್ನೆಗಳಿಗೆ ಭಿನ್ನರಾಶಿ ರೂಪಗಳನ್ನು ನಾವು ಸುಲಭ ರೂಪದಲ್ಲಿ ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ನಾಲ್ಕರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಆರು ಕೋನಗಳು ಪಾಠದ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ. ನಮ್ಮ Anu Educational Channelನಲ್ಲಿ ಐದನೇ ತರಗತಿ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ ಐದನೇ ತರಗತಿ ಗಣಿತ ಭಾಗ ಒಂದನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.